ನಮಸ್ಕಾರ, PV news PEOPLE'S VOICE ಚಾನಲ್ಗೆ ಸ್ವಾಗತ. ಕಾರ್ತೀಕ ಹುಣ್ಣಿಮೆ ದೇವಪ್ಪ ತಾತ ದೇವಾಲಯದಲ್ಲಿ ದೀಪೋತ್ಸವ, ಗೋಪೂಜೆ, ಮಕ್ಕಳಿಂದ ಪಂಡರಿ ಭಜನೆ, ಇಡೀ ದಿನ ಸಾಂಸ್ಕೃತಿಕ ಕಾರ್ಯಕ್ರಮ. ಕಾರ್ತೀಕ ಹುಣ್ಣಿಮೆ ಪ್ರಯುಕ್ತ ಗೋ ಕಷ್ಟ ನಿವಾರಣಾ ಯೋಗಿ ದೇವಪ್ಪ ತಾತಯ್ಯ ದೇವಾಲಯದಲ್ಲಿ ಗೋಪೂಜೆ, ದೀಪೋತ್ಸವ ಹಾಗೂ ಹರಿಸ್ಥಳ ಪಾಂಡುರಂಗ ಕೃಪಾ ಪೋಷಿತ ನಾಟಕ ಮಂಡಳಿಯಿಂದ ಪಂಡರಿ ಭಜನೆ ಹಮ್ಮಿಕೊಳ್ಳಲಾಗಿತ್ತು. ನೂರಾರು ಭಕ್ತರು, ಮುಖಂಡರು, ಗಣ್ಯರು ಈ ಭಕ್ತಿ ಪ್ರಧಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಾತಯ್ಯನ ದರ್ಶನ ಪಡೆದು ಇಷ್ಟಾರ್ಥಗಳ ನೆರವೇರಿಸುವಂತೆ ಪ್ರಾರ್ಥಿಸಿಕೊಂಡರು. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಕೋಟಹಳ್ಳಿ ಗ್ರಾಮದ ದೇವಪ್ಪನಗುಡಿ ಎಂದು ಪ್ರಖ್ಯಾತಿ ಹೊಂದಿರುವ ಶ್ರೀ ಯೋಗಿ ದ್ಯಾವಪ್ಪ ತಾತಯ್ಯನವರ ದೇವಾಲಯದಲ್ಲಿ ಕಾರ್ತೀಕ ಹುಣ್ಣಿಮೆ ಪ್ರಯುಕ್ತ ಇದೇ ಮೊದಲ ಬಾರಿಗೆ ಲಕ್ಷದೀಪೋತ್ಸವ, ಭಾರತೀಯ ಕಿಸಾನ್ ಸಂಘದಿಂದ ಗೋಪೂಜೆ ಹಾಗೂ ಹರಿಸ್ಥಳ ಪಾಂಡುರಂಗ ಕೃಪಾ ಪೋಷಿತ ನಾಟಕ ಮಂಡಳಿಯಿಂದ ಶ್ರೀಕೃಷ್ಣ ಲೀಲೆ ಹಾಗೂ ಕಳಸ ಹೊತ್ತ ಹೆಣ್ಣು ಮಕ್ಕಳಿಂದ ಆಕರ್ಷಕ ಪಂಡರಿ ಭಜನೆ ಹಮ್ಮಿಕೊಳ್ಳಲಾಗಿತ್ತು. ಗೋವುಗಳ ಕಷ್ಟ ನಿವಾರಣೆಗೆಂದೇ ತನ್ನ ಜೀವನ ಮುಡಿಪಾಗಿಟ್ಟ ದ್ಯಾವಪ್ಪ ತಾತನ ಸಮಾಧಿ ಮೇಲೆ ಉಪ್ಪು ಸಾಂಬ್ರಾಣಿ ಇಟ್ಟು ಪೂಜೆ ಸಲ್ಲಿಸಿಕೊಂಡು ಬಂದರೆ ತಮ್ಮ ಪಶುಗಳಿಗೆ ಬರುವ ಎಲ್ಲ ಕಾಯಿಲೆಗಳು ವಾಸಿಯಾಗುತ್ತದೆ, ಮಕ್ಕಳಿಲ್ಲದ ದಂಪತಿಗಳು ಹರಕೆ ಹೊತ್ತರೆ ಮಕ್ಕಳಾಗುತ್ತದೆ ಎಂಬ ನಂಬಿಕೆ ಸುತ್ತಮುತ್ತಲ ಗ್ರಾಮದವರು ನಂಬಿ ಈ ದೇವಾಲಯದಲ್ಲಿ ಸುಮಾರು 80 ವರ್ಷಗಳಿಂದ ಪೂಜೆ ಪುನಸ್ಕಾರ, ಎತ್ತುಗಳ ಪರಿಷೆ, ಉಟ್ಲು ಪರಿಷೆ ಹಾಗೂ ಹುಟ್ಲು ಹೊಡೆಯುವ ಸಾಂಸ್ಕೃತಿಕ ಸಂಪ್ರದಾಯ ರೂಢಿಸಿಕೊಂಡು ಬಂದಿದ್ದಾರೆ. ಕಾರ್ತೀಕ ಹುಣ್ಣಿಮೆ ದಿನದಂದು ತಾತಯ್ಯನ ಕಲ್ಯಾಣಿಸುತ್ತಾ ಲಕ್ಷ ದೀಪಗಳು ಬೆಳಗಿದರೆ ತಮ್ಮ ಕಷ್ಟಗಳಿಗೆ ಪರಿಹಾರ ಸಿಗುತ್ತೆ ಅಂತ ಈ ವರ್ಷದಿಂದ ದೀಪೋತ್ಸವ ಪ್ರಾರಂಭಿಸಿದ್ರು. ನೂರಾರು ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸಿ ದೀಪದಿಂದ ದೀಪ ಹಚ್ಚಿದ್ರು. ಗೋಪೂಜೆಯಲ್ಲಿ ತಮ್ಮ ಲಕ್ಷಾಂತರ ರುಗಳ ಬೆಲೆ ಬಾಳುವ ಎತ್ತುಗಳನ್ನು ಭಾಗವಹಿಸಿದ ಚಿಕ್ಕತೇಕಹಳ್ಳಿ ಮಂಜುನಾಥ್ ಕುಟುಂಬವನ್ನ ಸನ್ಮಾನಿಸಿ ಗೌರವಿಸಿದ್ರು. ನಂತರ ಗೋಪೂಜೆಯ ಮಹತ್ವವನ್ನ ಭಾರತೀಯ ಕಿಸಾನ್ ಸಂಘದ ದಕ್ಷಿಣ ಪ್ರಾಂತದ ಉಪಾಧ್ಯಕ್ಷ ಹರಿಸ್ಥಳ HP Narayana Reddy ಬೋಧಿಸಿದ್ರು. ಕಾರ್ಯಕ್ರಮದಲ್ಲಿ ಬಿಜೆಪಿ ಯುವ ಮುಖಂಡ ಸೀಕಲ್ ಆನಂದಗೌಡ, ಅಬ್ಲೂಡು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಬೈರೇಗೌಡ, ದೇವಾಲಯದ ಅಭಿವೃದ್ಧಿ ಸಮಿತಿ ಸದಸ್ಯರು, ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಹಳ್ಳಿಗಳ ಮುಖಂಡರು ಭಾಗವಹಿಸಿದ್ರು.